ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Adda Warriors YouTube channel ಕಡೆಯಿಂದ ಸ್ವಾಗತ. ನಾವು ಇವತ್ತಿನ ವಿಡಿಯೋದೊಳಗೆ ನಿನ್ನೆ ದಿನ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆಯಾಗಿದೆ. ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ಜಿ ಅವರು ತಮ್ಮ ವೃತ್ತಿ ಜೀವನದ ಒಂಬತ್ತನೇ ಕೇಂದ್ರ ಬಜೆಟನ್ನು ಮಂಡನೆಯನ್ನು ನಿನ್ನೆ ಮಾಡಿದ್ರು ಸ್ನೇಹಿತರೆ. ಹಾಗಾದರೆ ಈ ಬಜೆಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂತ ಹೋಗೋಣ ಸ್ನೇಹಿತರೆ. ಯಾವ ರೀತಿಯಪ್ಪ ಅಂದ್ರೆ ಈ ವರ್ಷದ ಒಟ್ಟು ಬಜೆಟ್ ಗಾತ್ರ ಎಷ್ಟಿದೆ ಮತ್ತು ಒಟ್ಟು ಆದಾಯ ಸಂಗ್ರಹ ಯಾವ ರೀತಿ ಇದೆ. ಒಂದು ಸ್ವಲ್ಪ ಪೆನ್ ತಗೊಂತೇನೆ. ಇದರಲ್ಲಿ ಕಂದಾಯ ಮತ್ತು ಬಂಡವಾಳ ಇವೆರಡೂ ಕೂಡಿ ಎಷ್ಟು ಆದಾಯ ಸಂಗ್ರಹ ಇದೆ, ವಿತ್ತೀಯ ಕೊರತೆ ಎಷ್ಟು ಕಂಡು ಬರ್ತದೆ ಅಂದರೆ ಫಿಸಿಕಲ್ ಡೆಫಿಸಿಟ್ ಇದು ಎಷ್ಟು ಕಂಡು ಬರ್ತದೆ ಕೊರತೆ ಅಂತ ಪ್ರತಿಯೊಂದು ಮಾಹಿತಿನ ಇವತ್ತಿನ ವಿಡಿಯೋದೊಳಗೆ ತಿಳ್ಕೊತ ಹೋಗೋಣ. ಹಾಗಾದ್ರೆ ಮೊದಲನೇದಾಗಿಲ್ಲಿ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ಜಿ ಅವರು ಮಂಡಿಸುತ್ತಿರುವ ಕೇಂದ್ರ ಸರ್ಕಾರದ ಒಂಬತ್ತನೇ ಬಜೆಟ್ ನೋಡಿ ಸ್ನೇಹಿತರೆ, ಇದು ಇವರ ವೃತ್ತಿ ಜೀವನದ ಒಂಬತ್ತನೇ ಬಜೆಟ್ ಬಜೆಟ್ ಆಗಿರ್ತದ. ಹಾಗಾದರೆ ಸಂವಿಧಾನದ ಯಾವ ವಿಧಿಯ ಪ್ರಕಾರ ಕೇಂದ್ರ ಸರ್ಕಾರದ ವಾರ್ಷಿಕ ಮುಂಗಡ ಪತ್ರವನ್ನು ಮಂಡಿಸ್ತಾರೆ? ಯಾವ ವಿಧಿಯ ಪ್ರಕಾರ? ಸಂವಿಧಾನದ ನೂರ ಹನ್ನೆರಡನೇ ವಿಧಿಯ ಪ್ರಕಾರ ಪ್ರತಿ ವರ್ಷ ಫೆಬ್ರವರಿ ಪ್ರಥಮ ವಾರದಂದು ಕೇಂದ್ರದ ಲೋಕಸಭೆಯೊಳಗ ಅಂದ್ರೆ ಕೆಳಮನೆಯೊಳಗ ಈ ಹಣಕಾಸು ಬಜೆಟನ್ನು ಮಂಡನೆ ಮಾಡ್ತಾರ. ಯಾರು? ಹಣಕಾಸು ಮಂತ್ರಿಯವರು ಮಂಡನೆ ಮಾಡ್ತಾರ. ಕೇಂದ್ರದೊಳಗ ಅತಿ ಹೆಚ್ಚು ಬಾರಿ ಬಜೆಟನ್ನು ಮಂಡನೆ ಮಾಡಿದ ಒಬ್ಬ ಹಣಕಾಸು ಮಂತ್ರಿ ಯಾರಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ ಅವರು ಸ್ನೇಹಿತರೆ. ಸುಮಾರು ಹತ್ತು ಬಾರಿ ಬಜೆಟನ್ನು ಮಂಡನೆ ಮಾಡಿ ಸಾಧನೆ ಹೊಂದಿದ್ದಾರೆ. ಮತ್ತು ಎರಡನೇ ಅತಿ ಹೆಚ್ಚು ಬಜೆಟನ್ನು ಮಂಡನೆ ಮಾಡಿದವರು ಯಾರಪ್ಪ ಅಂದ್ರೆ ಪಿ ಚಿದಂಬರಂ ಮತ್ತು ನಿರ್ಮಲಾ ಸೀತಾರಾಮನ್ಜಿ ಅವರು ಜಂಟಿಯಾಗಿ ಜಂಟಿಯಾಗಿ ಎರಡನೇ ಸ್ಥಾನವನ್ನು ಹಂಚಿಕೊಂಡಿರ್ತಾರೆ. ನೆಕ್ಸ್ಟು ನಿರ್ಮಲಾ ಸೀತಾರಾಮನ್ಜಿ ಅವರು ಇನ್ನೂ ಎರಡು ಮೂರು ವರ್ಷ ಇದೆ ಸರ್ಕಾರದ ಅವಧಿ, ಇನ್ನೂ ಮೂರು ಬಜೆಟನ್ನು ಮಂಡನೆ ಮಾಡ್ಬೋದು ಅವರು. ಅತಿ ಹೆಚ್ಚು ಬಜೆಟನ್ನು ಮಂಡನೆ ಮಾಡುವ ಒಂದು ಹಿರಿಮೆ ಯಾರಿಗೆ ಸಲ್ಬೋದು? ನಮ್ಮ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ಜಿ ಅವರಿಗೆ ಮುಂದೆ ಸಲ್ಬೋದು ಸ್ನೇಹಿತರೆ, ಕಾದ್ ನೋಡೋಣ. ಹಾಗಾದ್ರೆ ನಮ್ಮ ಕರ್ನಾಟಕದ ಇತಿಹಾಸದೊಳಗ ಅತಿ ಹೆಚ್ಚು ಬಜೆಟನ್ನು ಮಂಡಿಸಿದ ಕೀರ್ತಿ ಯಾರಿಗೆ ಸಲ್ತದ? ಪ್ರಸ್ತುತ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಟ್ಟು ಹದಿನಾರು ಬಜೆಟ್ಗಳನ್ನು ಮಂಡನೆ ಮಾಡಿದ್ದಾರೆ ಇದುವರೆಗೆ. ಈಗ ನೆಕ್ಸ್ಟ್ ಮಾರ್ಚ್ ಇದೇ ತಿಂಗಳ ಎಂಡಿಗೆ ಬ ಮಂಡನೆ ಮಾಡ್ತಾರ. ಅವರ ವೃತ್ತಿ ಜೀವನದ ಹದಿನೇಳನೇ ಬಜೆಟನ್ನು ಮಂಡನೆ ಮಾಡ್ತಾರ. ಕರ್ನಾಟಕದ ಇತಿಹಾಸದೊಳಗೆ ಅತಿ ಹೆಚ್ಚು ಬಜೆಟನ್ನು ಮಂಡನೆ ಮಾಡಿದ ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಹಣಕಾಸು ಮಂತ್ರಿ ಆಗಿರ್ಬೋದು. ಹಾಗಾದರೆ ರಾಜ್ಯ ಸರ್ಕಾರ ಸಂವಿಧಾನದ ಎಷ್ಟನೇ ವಿಧಿಯ ಪ್ರಕಾರ ತಮ್ಮ ವಾರ್ಷಿಕ ಬಜೆಟನ್ನು ಮಂಡನೆ ಮಾಡ್ತದಪ್ಪ ಅಂದ್ರೆ ಎರಡು ನೂರ ಎರಡನೇ ವಿಧಿಯ ಪ್ರಕಾರ.
ನೆನಪಿಟ್ಕೊಳ್ಳಿ. ಹಾಗಾದರೆ ಇಲ್ಲಿ ಕೇಂದ್ರ ಸರ್ಕಾರದ ಈ ವರ್ಷದ ಒಟ್ಟು ಬಜೆಟ್ ಗಾತ್ರ ಎಷ್ಟಿದೆ ಸ್ನೇಹಿತರೆ? ಐವತ್ಮೂರು ಪಾಯಿಂಟ್ ನಲವತ್ತೇಳು ಲಕ್ಷ ಕೋಟಿ ರೂಪಾಯಿ. ಎಷ್ಟು? ಐವತ್ಮೂರು ಪಾಯಿಂಟ್ ನಲ್ ನಲವತ್ತೇಳು ಲಕ್ಷ ಕೋಟಿ ರೂಪಾಯಿ ಬಜೆಟ್ ಆಗಿರ್ತದೆ. ಈ ಬಜೆಟ್ಗೆ ಒಟ್ಟು ಆದಾಯ ಸಂಗ್ರಹ ಯಾವ ರೀತಿಯಾಗಿದೆ ಅಂತ ತಿಳ್ಕೊಂತ ಹೋಗೋಣ. ಇದರಲ್ಲಿ ಕಂದಾಯ ಅಂದರೆ ಕಂದಾಯ ಮೂಲದಿಂದ ಎಷ್ಟಾಗಿದೆ? ಮೂವತ್ತೈದು ಲಕ್ಷದ ಮೂವತ್ತ್ಮೂರು ಸಾವಿರದ ಒಂದೂರ ಐವತ್ತು ಕೋಟಿ ಆಗಿದೆ ನೋಡಿ ಸ್ನೇಹಿತರೆ. ಕಂದಾಯ ಅಂದ್ರೆ ಜಿ ಎಸ್ ಟಿ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಇವೆಲ್ಲ ಮೂಲಗಳಿಂದ ಆಗಿರುವುದು ಕಂದಾಯ ಸಂಗ್ರಹ. ಇನ್ನು ಬಂಡವಾಳ ಮೂಲಗಳಿಂದ ಎಷ್ಟಾಗಿದೆ? ಹದಿನೆಂಟು ಲಕ್ಷದ ಹದಿನಾಲ್ಕು ಸಾವಿರದ ಒಂದೂರ ಅರವತ್ತೈದು ಲಕ್ಷ ಕೋಟಿ ರೂಪಾಯಿ ಆಗಿದೆ ನೋಡಿ ಸ್ನೇಹಿತರೆ. ಬಂಡವಾಳ ಅಂದ್ರೆ ನಮ್ಮ ಸರ್ಕಾರ ಕೆಲವು ಸಾರ್ವಜನಿಕ ಉದ್ಯಮಗಳಿಗೆ ಹೂಡಿಕೆಯನ್ನು ಮಾಡಿರ್ತದೆ, ಕ್ಯಾಪಿಟಲ್ ಇನ್ವೆಸ್ಟ್ ಮಾಡಿರ್ತದೆ, ಅದರಿಂದ ಬಂದ ಆದಾಯ ಆಗಿರ್ತದೆ ಇದು. ಒಟ್ಟಾರೆಯಾಗಿ ಐವತ್ಮೂರು ಲಕ್ಷದ ನಲವತ್ತೇಳು ಸಾವಿರದ ಮುನ್ನೂರ ಹದಿನೈದು ಲಕ್ಷ ಕೋಟಿ ರೂಪಾಯಿ ಒಂದು ವಾರ್ಷಿಕ ಬಜೆಟ್ ಆಗಿದೆ ನೋಡಿದು. ಈ ಮೂಲಗಳಿಂದ ಸಂಗ್ರಹವಾಗಿರ್ತದೆ. ಹಾಗಾದರೆ ಈ ವರ್ಷದಲ್ಲಿ ವಿತ್ತೀಯ ಕೊರತೆ ಎಷ್ಟು ಕಂಡು ಬಂದಿದೆಯಪ್ಪ ಅಂದ್ರೆ ಫಿಸಿಕಲ್ ಡೆಫಿಸಿಟ್ಟು ಹದಿನಾರು ಲಕ್ಷದ ತೊಂಬತ್ತೈದು ಸಾವಿರದ ಏಳ್ನೂರ ಅರವತ್ತೆಂಟು ಲಕ್ಷ ಕೋಟಿ ರೂಪಾಯಿಗಳು ಕಂಡು ಬರ್ತದ. ಎರಡು ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಸಾಲಿನೊಳಗೆ ನಮ್ಮ ದೇಶದ ಒಟ್ಟಾರೆ ಜಿ ಡಿ ಪಿಯಲ್ಲಿ ಶೇಕಡ ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟರಷ್ಟು ವಿತ್ತೀಯ ಕೊರತೆ ಕಂಡುಬರ್ತದ. ಎಷ್ಟು? ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟರಷ್ಟು ವಿತ್ತೀಯ ಕೊರತೆ ಕಂಡುಬರ್ತಿತ್ತು. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಬಜೆಟ್ ಒಳಗೆ ನಮ್ಮ ಒಟ್ಟಾರೆ ಜಿ ಡಿ ಪಿಯಲ್ಲಿ ವಿತ್ತೀಯ ಕೊರತೆ ಎಷ್ಟು ಸ್ನೇಹಿತರೆ? ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಇತ್ತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಇತ್ತು, ಆರು ಪರ್ಸೆಂಟ್ ಕಡಿಮೆ ಮಾಡಿದ್ದಾರೆ. ಈ ವಿತ್ತೀಯ ಕರ್ ಕೊರತೆ ಕಡಿಮೆ ಇರ್ಬೇಕು ಸ್ನೇಹಿತರೆ, ಜಾಸ್ತಿ ಇದ್ದರೆ ನಾವು ಸಾಲ ತಂದೇವೆ ಅಂತ ಅರ್ಥ. ನೆಕ್ಸ್ಟು, ಪ್ರಸ್ತುತ ವರ್ಷದಲ್ಲಿ ಸಾಲ ಮತ್ತು ಜಿ ಡಿ ಪಿಯ ಅನುಪಾತ ಎಷ್ಟಿದೆ? ಶೇಕಡ ಐವತ್ತಾರು ಪಾಯಿಂಟ್ ಒಂದರಿಂದ ಶೇಕಡ ಐವತ್ತಾರು ಪಾಯಿಂಟ್ ಆರಕ್ಕೆ ಇಳಿಕೆಯಾಗಿದೆ ನೋಡಿ ಸ್ನೇಹಿತರೆ. ಅಂದರೆ ಸಾಲ ಮತ್ತು ಸಾಲ ತರೋದು ಮತ್ತು ನಮ್ಮ ದೇಶದ ಜಿ ಡಿ ಪಿ ಅನುಪಾತ ಐವತ್ತಾರು ಪಾಯಿಂಟ್ ಒಂದರಿಂದ ಐವತ್ತೈದು ಪಾಯಿಂಟ್ ಆರಕ್ಕೆ ಇಳಿಕೆಯಾಗಿದೆ ಅಂತ ಹೇಳ್ತಾರೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ನಮ್ಮ ಸರ್ಕಾರಿ ಬಂಡವಾಳ ಯಾವುದು? ನಮ್ಮ ಸರ್ಕಾರಿ ಬಂಡವಾಳ ವೆಚ್ಚ ವಿತ್ತೀಯ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರೊಳಗೆ ಹನ್ನೊಂದು ಪಾಯಿಂಟ್ ಹನ್ನೊಂದು ಲಕ್ಷದಿಂದ ಅಂದರೆ ಹನ್ನೊಂದು ಪಾಯಿಂಟ್ ಹನ್ನೊಂದು ಲಕ್ಷ ಕೋಟಿ ರುಗಳಿಂದ ಸುಮಾರು ಹನ್ನೆರಡು ಪಾಯಿಂಟ್ ಎರಡು ಲಕ್ಷ ಕೋಟಿ ರುಗಳಿಗೆ ಏರಿಕೆಯಾಗಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ಸರ್ಕಾರಿ ಬಂಡವಾಳ ವೆಚ್ಚ ಏರಿಕೆಯಾಗಿದೆ. ಬಂಡವಾಳ ವೆಚ್ಚ ಯಾವಾಗಿದ್ರೂ ಏರಿಕೆ ಆಗ್ಬೇಕು ಸ್ನೇಹಿತರೆ. ಅಂದರೆ ನಮ್ಮ ದೇಶದ ಅಭಿವೃದ್ಧಿ ದಿನೇ ದಿನೇ ಹೆಚ್ಚಾಗ್ತದೆ ಅಂತ ಇಲ್ಲಿ ಅರ್ಥ ಅರ್ಥ ತೋರಿಸ್ಕೊಡ್ತದೆ ಇದು. ಯೋಜನೆಗಳಿಗಿಂತ ಬಂಡವಾಳ ಹೂಡಿಕೆ ವೆಚ್ಚ ಜಾಸ್ತಿ ಆಗ್ಬೇಕು. ನೆಕ್ಸ್ಟ್ ಇಲ್ಲಿ ಈ ವರ್ಷದ ಬಜೆಟ್ನೊಳಗೆ ರಾಜ್ಯಗಳ ತೆರಿಗೆ ಪಾಲು ಎಷ್ಟು ಇದೆಯಪ್ಪ ಅಂದ್ರೆ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಇದೆ ನೋಡಿ ಸ್ನೇಹಿತರೆ. ಎಲ್ಲ ರಾಜ್ಯಗಳ ತೆರಿಗೆ ಪಾಲು ಎಷ್ಟು? ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳಿದೆ. ನೆಕ್ಸ್ಟ್ ಇಲ್ಲೇ ಇಪ್ಪತ್ತೆಂಟು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿಗಳು ನಿವ್ವಳ ತೆರಿಗೆ ಸ್ವೀಕೃತಿಗಳ ಅಂದಾಜು ಅಂತ ಹೇಳ್ತಾರೆ. ಎಷ್ಟು? ಇಪ್ಪತ್ತೆಂಟು ಪಾಯಿಂಟ್ ಏಳು ಲಕ್ಷ ಕೋಟಿ ರೂಪಾಯಿಗಳು. ನೆಕ್ಸ್ಟ್, ಈ ವರ್ಷದ ಬ ಒಟ್ಟಾರೆ ಮಾರುಕಟ್ಟೆಯ ಸಾಲಗಳು ಅಂದಾಜು ಎಷ್ಟಿದೆಯಪ್ಪ ಅಂದ್ರೆ ಹದಿನೇಳು ಪಾಯಿಂಟ್ ಎರಡರಷ್ಟು ಇದೆ ನೋಡಿ ಸ್ನೇಹಿತರೆ. ಎಷ್ಟು? ಹದಿನೇಳು ಪಾಯಿಂಟ್ ಎರಡರಷ್ಟು ಇದೆ ಅಂತ ಅಂದಾಜು ಮಾಡಲಾಗಿದೆ. ನೆಕ್ಸ್ಟ್ ಇಲ್ಲಿ ಈ ವರ್ಷದ ಬಜೆಟ್ನೊಳಗೆ ನಿನ್ನೆ ದಿನ ಸೊ ಆದಾಯ ತೆರಿಗೆ ಮಜಲುಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಇನ್ಕಮ್ ಟ್ಯಾಕ್ಸ್ನ ಮಜಲುಗಳನ್ನು, ಸ್ಲ್ಯಾಬ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಯಾವ ರೀತಿ ಇದೆ ಅಂತ ಒಂದು ಸ್ವಲ್ಪ ತಿಳ್ಕೊಂತ ಹೋಗೋಣ. ವಾರ್ಷಿಕವಾಗಿ ನಾಲ್ಕು ಲಕ್ಷ ರು ಒಳಗಿನ ಆದಾಯ ಗಳಿಸುವವರಿಗೆ ಯಾವುದೇ ತೆರಿಗೆ ನೋಡಿ ಸ್ನೇಹಿತರೆ, ಅವರಿಗೆ ತೆರಿಗೆಯಿಂದ ವಿನಾಯಿತಿ ಇದೆ. ನೆಕ್ಸ್ಟು ವಾರ್ಷಿಕವಾಗಿ ನಾಲ್ಕು ಲಕ್ಷದಿಂದ ಎಂಟು ಲಕ್ಷ ರುಗಳು ಆದಾಯ ಏನು ಗಳಿಸ್ತಾರೆ ನೋಡಿ ಸ್ನೇಹಿತರೆ, ಅವರಿಗೆ ಐದು ಪರ್ಸೆಂಟರಷ್ಟು ತೆರಿಗೆ ಇರ್ತದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ಇಲ್ಲಿ ವಾರ್ಷಿಕವಾಗಿ ಎಂಟರಿಂದ ಹನ್ನೆರಡು ಲಕ್ಷ ರುಗಳ ಆದಾಯ ಏನು ಗಳಿಸ್ತಾರೆ ನೋಡಿ ಸ್ನೇಹಿತರೆ, ಎಂಟು ಲಕ್ಷದ ಮೇಲೆ ಹನ್ನೆರಡು ಲಕ್ಷದೊಳಗೆ ಆದಾಯ ಏನು ಗಳಿಸ್ತಾರೆ ನೋಡ್ರಿ, ಅವರಿಗೆ ಶೇಕಡ ಹತ್ತು ಪರ್ಸೆಂಟರಷ್ಟು ತೆರಿಗೆಯನ್ನು ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ವಾರ್ಷಿಕವಾಗಿ ಹನ್ನೆರಡು ಲಕ್ಷದ ಮೇಲೆ ಮತ್ತು ಹದಿನಾರು ಲಕ್ಷದ ಒಳಗೆ ಆದಾಯವನ್ನು ಗಳಿಸೋರಿಗೆ ಹದಿನೈದು ಪರ್ಸೆಂಟರಷ್ಟು ತೆರಿಗೆಯನ್ನು ವಿಧಿಸ್ತಾರೆ. ನೆಕ್ಸ್ಟ್ ವಾರ್ಷಿಕವಾಗಿ ಹದಿನಾರು ಲಕ್ಷದ ಮೇಲೆ ಮತ್ತು ಇಪ್ಪತ್ತು ಲಕ್ಷದ ಒಳಗೆ ವಾರ್ಷಿಕ ಆದಾಯ ಏನು ಗಳಿಸ್ತಾರಲ್ಲ ಅವರಿಗೆ ಶೇಕಡ ಇಪ್ಪತ್ತರಷ್ಟು ತೆರಿಗೆಯನ್ನು ವಿಧಿಸ್ತಾರೆ. ನೆಕ್ಸ್ಟ್ ವಾರ್ಷಿಕವಾಗಿ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಲಕ್ಷದ ಮೇಲೆ ಮತ್ತು ಇಪ್ಪತ್ನಾಲ್ಕು ಲಕ್ಷದ ಒಳಗೆ ಏನು ಆದಾಯ ಗಳಿಸ್ತಾರಲ್ಲ ಅವರಿಗೆ ಶೇಕಡ ಇಪ್ಪತ್ತೈದು ಪರ್ಸೆಂಟರಷ್ಟು ತೆರಿಗೆಯನ್ನು ವಿಧಿಸ್ತಾರೆ. ನೆಕ್ಸ್ಟ್ ವಾರ್ಷಿಕವಾಗಿ ಇಪ್ಪತ್ನಾಲ್ಕು ಲಕ್ಷಕ್ಕಿಂತ ಅಧಿಕ ಏನು ಆದಾಯ ಗಳಿಸ್ತಾರಲ್ಲ ಅವರಿಗೆ ಮೂವತ್ತು ಪರ್ಸೆಂಟರಷ್ಟು ತೆರಿಗೆಯನ್ನು ವಿಧಿಸೋದ್ರ ಜೊತೆಗೆ ಫೋರ್ ಪರ್ಸೆಂಟ್ ಸೆಸ್ ಅನ್ನು ವಿಧಿಸ್ತಾರೆ ಮತ್ತು ಅದರ ಜೊತೆಗೆ ಸರ್ಚಾರ್ಜ್ ಅಂತ ಬರ್ತಾವ, ಅವನು ಕೂಡ ವಿಧಿಸ್ತಾರೆ ಅವರಿಗೆ. ಹಾಗಾದರೆ ಈ ತೆರಿಗೆ ಸ್ಲ್ಯಾಬು ಪ್ರಸ್ತುತವಾಗಿ ಯಾವಾಗಿಂದ ಜಾರಿಗೆ ಬರ್ತದಪ್ಪ ಅಂದ್ರೆ ಏಪ್ರಿಲ್ ಒಂದು, ಯಾವಾಗ? ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಜಾರಿಗೆ ಬರ್ತದೆ ನೋಡಿ ಸ್ನೇಹಿತರೆ. ಇದು ಕಂದಾಯ ಸಾರಿ ಆದಾಯ ತೆರಿಗೆ ಮೊದಲು. ನೆಕ್ಸ್ಟ್ ಇಲ್ಲಿ ಈ ವರ್ಷದ ನಮ್ಮ ಬಜೆಟ್ಗೆ ಯಾವ ಯಾವ ಮೂಲಗಳಿಂದ ಆದಾಯ ಜಮೆ ಆಗಿದೆ ಅಂತ ತಿಳ್ಕೊಂತ ಹೋಗೋಣ. ಹಾಗಾದ್ರೆ ಇಲ್ಲಿ ನೂರು ರೂಪಾಯಿದ ಅಂತ ಗಣನೆಗೆ ತೆಗೆದುಕೊಂಡು ತಿಳ್ಕೊಂತ ಹೋಗೋಣ ಇಲ್ಲಿ. ಹಾಗಾದ್ರೆ ಇಲ್ಲಿ ಮೊದಲನೇದಾಗಿಲ್ಲಿ ಈ ವರ್ಷದ ನಮ್ಮ ಬಜೆಟ್ಗೆ ಶೇಕಡ ಇಪ್ಪತ್ನಾಲ್ಕು ಅಂದರೆ ನೂರು ರೂಪಾಯಿದಲ್ಲಿ ಇಪ್ಪತ್ನಾಲ್ಕು ರೂಪಾಯಿನ ಸಾಲವನ್ನು ತೆಗೆದುಕೊಂಡು ಬಂದಿದ್ದೇವೆ ನಾವು. ಏನು ತಗೊಂಡು ತೆಗೆದುಕೊಂಡು ಬಂದಿದ್ದೇವೆ? ಸಾಲವನ್ನು ತೆಗೆದುಕೊಂಡು ಬಂದಿದ್ದೇವೆ ನೋಡಿ ಸ್ನೇಹಿತರೆ. ಇಲ್ಲಿ ಸಾಲವನ್ನು ಎಲ್ಲಿಂದ ತೊಗೊಂಡ್ಬರ್ತೇವಪ್ಪ ಅಂದ್ರೆ ಸಾರ್ವಜನಿಕ ಉದ್ಯಮಗಳಿಂದ ಆಗಿರ್ಬೋದು ಮತ್ತು ಬ್ಯಾಂಕುಗಳಿಂದ ಆಗಿರ್ಬೋದು, ವಿದೇಶಗಳಿಂದ ಆಗಿರ್ಬೋದು, ಇಲ್ಲಿ ನಮ್ಮ ಸರ್ಕಾರದ ಬಾಂಡ್ಸು ಮತ್ತು ಪೇಪರ್ಸ್ಗಳನ್ನು ಅಡಮಾನವಿಟ್ಟು ಸಾಲವನ್ನು ತೆಗೆದುಕೊಂಡು ಬಂದಿರ್ತೇವೆ. ನೆಕ್ಸ್ಟು ಎರಡು ಪರ್ಸೆಂಟ್ರಷ್ಟು ಅಂದರೆ ನೂರು ರೂಪಾಯಿದ ನೂರು ರೂಪಾಯಿದಲ್ಲಿ ಶೇಕಡ ಎರಡು ರೂಪಾಯಿ ಯಾವುದರಿಂದ ಸಂಗ್ರಹ ಮಾಡಿದ್ದೇವೆ? ಸಾಲೇತರ ಬಂಡವಾಳದಿಂದ ಸಂಗ್ರಹಣೆಯನ್ನು ಮಾಡಿದ್ದೇವೆ. ನೆಕ್ಸ್ಟು ಶೇಕಡ ನೂರು ರೂಪಾಯಿದಲ್ಲಿ ಹತ್ತು ಪರ್ಸೆಂಟ್ರಷ್ಟು ತೆರಿಗೆಯೇತರ ಆದಾಯ ಮೂಲಗಳಿಂದ ಸಂಗ್ರಹಣೆಯನ್ನು ಮಾಡಿರ್ತೇವೆ. ಅಂದರೆ ಇಲ್ಲಿ ಕ್ಯಾಪಿಟಲ್ ಇನ್ವೆಸ್ಟ್ ಮಾಡಿರ್ತಾರೆ ನೋಡಿ ಸ್ನೇಹಿತರೆ. ಈಗ ದೊಡ್ಡ ದೊಡ್ಡ ಸಾರ್ವಜನಿಕ ಉದ್ಯಮಗಳಿಗೆ ಇನ್ವೆಸ್ಟ್ ಮಾಡಿರ್ತಾರೆ. ಈ ದೊಡ್ಡ ದೊಡ್ಡ ಎಲ್ ಐ ಸಿ ಇರ್ತವೆ, ಏಜೆನ್ಸಿಗಳಿರ್ತವೆ, ಮತ್ತು ಆರ್ ಬಿ ಐ, ಇವುಗಳಿಂದ ಬಂದ ಆದಾಯ ಸ್ನೇಹಿತರೆ ಇದು ಯಾವುದು? ತೆರಿಗೆಯೇತರ ಆದಾಯ. ಇವುಗಳಿಂದ ಬಂದ ಆದಾಯ ಇದು ಶೇಕಡ ಎಷ್ಟಿದೆ? ಹತ್ತು ಪರ್ಸೆಂಟ್ ಇದೆ. ನೆಕ್ಸ್ಟು ಜಿ ಎಸ್ ಟಿ ಹಾಗೂ ಇತರ ತೆರಿಗೆಗಳು ನೋಡಿ ಸ್ನೇಹಿತರೆ. ಜಿ ಎಸ್ ಟಿಯಿಂದ ಎಷ್ಟು ತೆರಿಗೆ ಆಗ್ತದೆ? ನಮ್ಮ ವಾರ್ಷಿಕ ಆದಾಯವನ್ನು ಮಂಡನೆ ಮಾಡಲು ಹದಿನೈದು ಪರ್ಸೆಂಟಷ್ಟು ಸಂಗ್ರಹವಾಗ್ತದ. ಎಷ್ಟು? ಶೇಕಡ ಹದಿನೈದು ಪರ್ಸೆಂಟಷ್ಟು ಸಂಗ್ರಹವಾಗ್ತದ. ಒಂದು ಸ್ವಲ್ಪ ಪೆನ್ ಚೇಂಜ್ ಮಾಡ್ತೇನೆ. ನೆಕ್ಸ್ಟ್ ಇಲ್ಲಿ ಕೇಂದ್ರ ಅಬಕಾರಿ ಸುಂಕದಿಂದ ಎಷ್ಟು ಸಂಗ್ರಹವಾಗ್ತದ? ಶೇಕಡ ಆರು ಪರ್ಸೆಂಟಷ್ಟು ಸಂಗ್ರಹವಾಗ್ತದೆ ನೋಡಿ ಸ್ನೇಹಿತರೆ. ಎಷ್ಟು? ಶೇಕಡ ಆರು ಪರ್ಸೆಂಟಷ್ಟು ಕೇಂದ್ರ ಅಬಕಾರಿ ಸುಂಕದಿಂದ ಸಂಗ್ರಹವಾಗ್ತದ. ಶೇಕಡ ನಾಲ್ಕು ಪರ್ಸೆಂಟರಷ್ಟು ಕಸ್ಟಮ್ ಸುಂಕದಿಂದ ಸಂಗ್ರಹವಾಗಿದೆ. ಅಂದರೆ ನೂರು ರೂಪಾಯಿದಲ್ಲಿ ನಾಲ್ಕು ರೂಪಾಯಿ ಕಸ್ಟಮ್ ಸುಂಕದಿಂದ ಸಂಗ್ರಹವಾಗ್ತದ. ನೆಕ್ಸ್ಟು ಶೇಕಡ ಇಪ್ಪತ್ತೊಂದು ಪರ್ಸೆಂಟರಷ್ಟು ಅಂದರೆ ನೂರು ರೂಪಾಯಿದಲ್ಲಿ ಇಪ್ಪತ್ತೊಂದು ರೂಪಾಯಿ ಆದಾಯ ತೆರಿಗೆಯಿಂದ ಸಂಗ್ರಹವಾಗಿರ್ತದ. ಇನ್ಕಮ್ ಟ್ಯಾಕ್ಸಿಂದ ಎಷ್ಟು? ಇಪ್ಪತ್ತೊಂದು ರೂಪಾಯಿ ಸಂಗ್ರಹವಾಗ್ತದ. ನೆಕ್ಸ್ಟು ಕಾರ್ಪೊರೇಟ್ ತೆರಿಗೆಯಿಂದ, ಕಂಪನಿಗಳು ಭರಿಸುವ ತೆರಿಗೆ ಇದು. ಇದರಿಂದ ಎಷ್ಟು ಸಂಗ್ರಹ ಆಗ್ತದ? ಹದಿನೆಂಟು ಪರ್ಸೆಂಟ್ರಷ್ಟು, ನೂರು ರೂಪಾಯಿದಲ್ಲಿ ಹದಿನೆಂಟು ರೂಪಾಯಿ ಕಾರ್ಪೊರೇಟ್ ಟ್ಯಾಕ್ಸಿಂದ ಸಂಗ್ರಹವಾಗ್ತದ. ನೆಕ್ಸ್ಟ್ ಇಲ್ಲಿ ಈ ಆದಾಯ ಏನು ಜಮೆ ಆಗಿರ್ತದಲ್ಲ, ಇದನ್ನು ಯಾವ ರೀತಿಯಾಗಿ ಖರ್ಚು ಮಾಡ್ತಾರೆ ಅಂತ ಒಂದು ಸ್ವಲ್ಪ ತಿಳ್ಕೊತ ಹೋಗೋಣ. ಇದನ್ನು ಕೂಡ ರೂಪಾಯಿ ರೀತಿಯಲ್ಲೇ ತಿಳ್ಕೊತ ಹೋಗೋಣ. ಇದರಲ್ಲಿ ಶೇಕಡ ಇಪ್ಪತ್ತೆರಡು ಪರ್ಸೆಂಟ್ರಷ್ಟು ಅಂದರೆ ನೂರು ರೂಪಾಯಿ ತಂದಿರ್ತೇವಲ್ಲ, ಇದರಲ್ಲಿ ಶೇಕಡ ಇಪ್ಪತ್ತೆರಡು ಪರ್ಸೆಂಟಷ್ಟು ಅಂದರೆ ಇಪ್ಪತ್ತೆರಡು ರೂಪಾಯಿನ ತೆರಿಗೆ ಮತ್ತು ಸುಂಕದಲ್ಲಿ ರಾಜ್ಯಗಳ ಪಾಲು. ನೋಡಿ ಸ್ನೇಹಿತರೆ, ನೂರು ರೂಪಾಯಿದಲ್ಲಿ ಇಪ್ಪತ್ತೆರಡು ರೂಪಾಯಿನ ಎಲ್ಲ ರಾಜ್ಯಗಳ ತೆರಿಗೆಯನ್ನು ಸಂಗ್ರಹ ಮಾಡ್ತಾರಲ್ಲ, ಅವರಿಗೆ ರಿಟರ್ನ್ ಆಗಿ ಕೊಡ್ತಾರೆ ಸ್ನೇಹಿತರೆ. ತೆರಿಗೆ ಪಾಲು ಕೊಡ್ತಾರೆ. ಎಷ್ಟು ಕೊಡ್ತಾರೆ? ಇಪ್ಪತ್ತೆರಡು ರೂಪಾಯಿನ ಕೊಡ್ತಾರೆ. ನೆಕ್ಸ್ಟು ಏಳು ಪರ್ಸೆಂಟ್ರಷ್ಟು ಇತರ ವೆಚ್ಚಗಳಿಗೆ ಖರ್ಚು ಮಾಡ್ತಾರ. ಇತರ ಸಣ್ಣ ಪುಟ್ಟ ಖರ್ಚುಗಳು ಇರ್ತಾವ, ಅವಕ್ಕೆ ಇದು ಮಾಡ್ತಾರೆ. ನೆಕ್ಸ್ಟು ಶೇಕಡ ಎರಡು ಪರ್ಸೆಂಟ್ರಷ್ಟು ಅಂದರೆ ಎರಡು ರೂಪಾಯಿನ ಪಿಂಚಣಿಗೆ, ಯಾವುದಕ್ಕೆ? ಪಿಂಚಣಿಗೆ ಖರ್ಚು ಮಾಡ್ತಾರೆ ಸ್ನೇಹಿತರೆ. ಅಂದರೆ ರಿಟೈರ್ಡ್ ಆಗಿರ್ತಾರಲ್ಲ, ಅವರಿಗೆ ಪಿಂಚಣಿ ಕೊಡಲಿಕ್ಕೆ ಎರಡು ರೂಪಾಯಿನ ಖರ್ಚು ಮಾಡ್ತಾರೆ ನೂರು ರೂಪಾಯಿದಲ್ಲಿ. ನೆಕ್ಸ್ಟು ಹದಿನೇಳು ರೂಪಾಯಿಯನ್ನ ಯಾವುದು ಖರ್ಚು ಮಾಡ್ತಾರೆ? ಕೇಂದ್ರೀಯ ವಲಯಗಳ ಯೋಜನೆಗಳಿಗೆ ಖರ್ಚು ಮಾಡ್ತಾರೆ. ಕೇಂದ್ರ ಸರ್ಕಾರ ದೊಡ್ಡ ದೊಡ್ಡ ಯೋಜನೆಗಳನ್ನು ಜಾರಿಗೆ ಮಾಡಿರ್ತದ ಎಲ್ಲ ರಾಜ್ಯಗಳಲ್ಲಿ, ಅದಕ್ಕೆ ಹದಿನೇಳು ರೂಪಾಯಿನ ಅದು ಖರ್ಚು ಮಾಡ್ತದ. ನೆಕ್ಸ್ಟು ಆರು ರೂಪಾಯಿನ ಸಹಾಯಧನವನ್ನು ನೀಡ್ತದ. ಕೆಲವು ತುರ್ತು ಪರಿಸ್ಥಿತಿಗಳಾಗಿರ್ಬೋದು, ವಿದೇಶಗಳಿಗಾಗಿರ್ಬೋದು, ಈ ರೀತಿಯಾಗಿ ಸಹಾಯಧನ ಮಾಡ್ತದ ಯಾವುದು ನಮ್ಮ ಕೇಂದ್ರ ಸರ್ಕಾರ. ಅದಕ್ಕೆ ಆರು ರೂಪಾಯಿನ ಖರ್ಚು ಮಾಡ್ತದ. ನೆಕ್ಸ್ಟು ಹನ್ನೊಂದು ರೂಪಾಯಿನ ರಕ್ಷಣಾ ವಲಯಕ್ಕೆ ಇಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಡಿಫೆನ್ಸ್ಗೆ ಎಷ್ಟು ಇಟ್ಟಿದ್ದಾರೆ? ಹನ್ನೊಂದು ರೂಪಾಯಿನ ಇಟ್ಟಿದ್ದಾರೆ ನೂರು ರೂಪಾಯಿದೊಳಗೆ. ನೆಕ್ಸ್ಟು ಬಡ್ಡಿ ಪಾವತಿಗೆ ಶೇಕಡ ಇಪ್ಪತ್ತು ಪರ್ಸೆಂಟ್ ಇಟ್ಟಿದ್ದಾರೆ. ಅಂದ್ರೆ ನೂರು ರೂಪಾಯಿದಲ್ಲಿ ಇಪ್ಪತ್ತು ರೂಪಾಯಿನ ಬಡ್ಡಿ ಪಾವತಿ. ಅಂದ್ರೆ ಸಾಲವನ್ನು ತಂದಿರ್ತಾರಲ್ಲ ಸ್ನೇಹಿತರೆ, ಅದಕ್ಕೆ ಸಾಲ ತಂದಿದ್ದ ಪ್ರತಿಯಾಗಿ ಬಡ್ಡಿ ಕಟ್ಲಿಕ್ಕೆ ಇಪ್ಪತ್ತು ರೂಪಾಯಿ ಹೋಗ್ತದ. ನೋ ಇನ್ನು ಎಂಬತ್ತು ರೂಪಾಯಿದಾಗ ನಾವು ಬಜೆಟ್ ಮಾಡ್ಬೇಕ್ರಿ. ನೆಕ್ಸ್ಟು ಎಂಟು ರೂಪಾಯಿಯನ್ನ ಕೇಂದ್ರ ಪ್ರಾಯೋಜಿತ ಯೋಜನೆಗಳ ಸ್ನೇಹಿತರೆ. ಯಾವ ರೀತಿ ಯಾವ ರೀತಿಯಪ್ಪ ಅಂದ್ರೆ ಇಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಜಂಟಿಯಾಗಿ ಯೋಜನೆಗಳನ್ನ ಕರಿತೇವಲ್ಲ. ಇದರಲ್ಲಿ ಕೇಂದ್ರ ಸರ್ಕಾರದ ಪಾಲು ಐವತ್ತು ಇರ್ತದ, ರಾಜ್ಯ ಸರ್ಕಾರದ ಪಾಲು ಮೂವತ್ತೈದು ಇರ್ತದ ಮತ್ತು ನಮ್ಮ ಸ್ಥಳೀಯ ಸರ್ಕಾರದ ಪಾಲು ಹಿಂಗೆ ಕಡಿಮೆ ಇರ್ತದ, ಹದಿನೈದು ಪರ್ಸೆಂಟ್ ಹಿಂಗೆ ಇರ್ತದ. ಆ ಯೋಜನೆಗಳು ಕರಿತದಲ್ಲ, ಅದಕ್ಕೂ ಯುಧ ಹಣಕಾಸು ನೆರವನ್ನು ಕೊಡ್ಬೇಕಾಗ್ತದ ನಮ್ಮ ಕೇಂದ್ರ ಸರ್ಕಾರ. ಅದಕ್ಕೆ ಎಂಟು ಪರ್ಸೆಂಟನ್ನು ವೆಚ್ಚ ಮಾಡ್ತಾರೆ ಇವರು. ನೆಕ್ಸ್ಟ್ ಇನ್ನು ಉಳಿದ ಏಳು ರೂಪಾಯಿನ ಯಾವುದಕ್ಕೆ ವೆಚ್ಚ ಮಾಡ್ತಾರ? ಹಣಕಾಸು ಆಯೋಗ ಮತ್ತು ಇತರ ವರ್ಗಾವಣೆಗಳು. ಹಣಕಾಸು ಆಯೋಗ ಏನು ವರದಿ ಮಾಡ್ತದ ನೋಡಿ ಸ್ನೇಹಿತರೆ, ಎಲ್ಲ ರಾಜ್ಯಗಳ ತೆರಿಗೆ ಯಾವ ರೀತಿ ಹಂಚ್ಬೇಕಂತ ಒಂದು ವರದಿ ಏನು ಮಾಡ್ತದ, ಅದಕ್ಕೆ ಎಷ್ಟು ಏಳು ರೂಪಾಯಿನ ಖರ್ಚು ಮಾಡ್ಬೇಕಾಗ್ತದ. ನೆಕ್ಸ್ಟು ಈ ವರ್ಷದ ಬಜೆಟ್ನೊಳಗೆ ವಲಯವಾರು ಆದಾಯ ಹಂಚಿಕೆ ಯಾವ ರೀತಿಯಾಗಿದೆ ಅಂತ ತಿಳ್ಕೊಂತ ಹೋಗೋದಾದ್ರೆ, ಅತಿ ಹೆಚ್ಚಾಗಿ ಯಾವ ಇಲಾಖೆಗೆ ಅಥವಾ ಯಾವ ವಲಯಕ್ಕೆ ಈ ಸಲ ಆದಾಯವನ್ನು ನೀಡಿರ್ತದಪ್ಪ ಅಂದ್ರೆ ನಮ್ಮ ಕೇಂದ್ರ ಸರ್ಕಾರ ಟ್ರಾನ್ಸ್ಪೋರ್ಟ್ಗೆ ಅಂದರೆ ಸಾರಿಗೆ ಇಲಾಖೆಗೆ ಅತಿ ಹೆಚ್ಚು ಅನುದಾನವನ್ನು ನೀಡಿದೆ ನೋಡಿ ಸ್ನೇಹಿತರೆ. ಎಷ್ಟು? ಐದು ಲಕ್ಷ ತೊಂಬತ್ತೆಂಟು ಸಾವಿರ ಕೋಟಿಯನ್ನು ಈ ಸಲ ನಮ್ಮ ಟ್ರಾನ್ಸ್ಪೋರ್ಟ್ಗೆ ನೀಡಿದಾರ. ಎರಡನೇ ಅತಿ ಹೆಚ್ಚು ರಕ್ಷಣಾ ಇಲಾಖೆಗೆ ನೀಡಿದಾರ. ಎಷ್ಟು ನೀಡಿರ್ತಾರೆ? ಐದು ಲಕ್ಷ ತೊಂಬತ್ನಾಲ್ಕು ಸಾವಿರ ಕೋಟಿ ನೀಡಿದಾರ. ನೆಕ್ಸ್ಟು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಎರಡು ಲಕ್ಷ ಎಪ್ಪತ್ತ್ಮೂರು ಸಾವಿರ ಕೋಟಿ ನೀಡಿದಾರ. ಗೃಹ ಇಲಾಖೆಗೆ ಎರಡು ಲಕ್ಷ ಐವತ್ತೈದು ಸಾವಿರ ಕೋಟಿಯನ್ನು ನೀಡಿದಾರ. ನೆಕ್ಸ್ಟು ನಮ್ಮ ಕೃಷಿ ಇಲಾಖೆಗೆ, ದೇಶದ ಬೆನ್ನೆಲುಬು ರೈತ, ಆತನ ಇಲಾಖೆ ಯಾವುದು? ಕೃಷಿ ಇಲಾಖೆ. ಅದಕ್ಕೆ ಒಂದು ಲಕ್ಷ ಅರವತ್ತೆರಡು ಸಾವಿರ ಕೋಟಿ ರೂಪಾಯಿ ನೀಡಿದಾರ. ನೆಕ್ಸ್ಟು ಶಿಕ್ಷಣಕ್ಕೆ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ ಕೋಟಿ ಖರ್ಚು ಮಾಡಿದಾರ. ಆರೋಗ್ಯಕ್ಕೆ ಒಂದು ಲಕ್ಷ ನಾಲ್ಕು ಸಾವಿರ ಕೋಟಿಯನ್ನು ಖರ್ಚು ಮಾಡಿದಾರೆ. ನೆಕ್ಸ್ಟು ಇಂಧನ ಇಲಾಖೆ ಎನರ್ಜಿಗೆ ಒಂದು ಲಕ್ಷ ಒಂಬತ್ತು ಸಾವಿರ ಕೋಟಿಯನ್ನು ಖರ್ಚು ಮಾಡಿದಾರೆ. ನೆಕ್ಸ್ಟು ವಾಣಿಜ್ಯ ಮತ್ತು ಕೈಗಾರಿಕೆ ಎಪ್ಪತ್ತು ಸಾವಿರ ಕೋಟಿಯನ್ನು ಖರ್ಚು ಮಾಡಿದಾರ. ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರ ಒಂದು ಖಾತೆ ಸ್ನೇಹಿತರೆ, ಬೃಹತ್ ಮತ್ತು ಕೈಗಾರಿಕೆ ಖಾತೆ, ಅವ್ರ ಅವ್ರ ಇಲಾಖೆಗೆ ಎಷ್ಟು ಖರ್ಚು ಮಾಡಿರ್ತಾರೆ? ಎಪ್ಪತ್ತು ಸಾವಿರ ಕೋಟಿ ಅನುದಾನವನ್ನು ನೀಡಿದಾರ. ನೆಕ್ಸ್ಟು ಈಶಾನ್ಯ ರಾಜ್ಯಗಳ ಅಭಿವೃದ್ಧಿಗೆ ಎಷ್ಟು ನೀಡಿದಾರ? ಆರು ಸಾವಿರ ಕೋಟಿಯನ್ನು ನೀಡಿದಾರೆ ನೋಡಿ, ಆರು ಸಾವಿರದ ಎಂಟುನೂರ ಹನ್ನೆರಡು ಕೋಟಿಯನ್ನು ನೀಡಿರ್ತಾರ.
ನೆಕ್ಸ್ಟ್ ಇಲ್ಲಿ ಹದಿನಾರನೇ ಹಣಕಾಸು ಆಯೋಗದ ಒಂದು ಶಿಫಾರಸಿನ ಮೂಲಕ ಅತಿ ಹೆಚ್ಚು ತೆರಿಗೆ ಪಾಲು ಯಾವ ರಾಜ್ಯಗಳಿಗೆ ಸಲ್ತದಪ್ಪ ಅಂದ್ರೆ ಉತ್ತರ ಭಾರತದ ರಾಜ್ಯಗಳಿಗೆ ಸಲ್ತದ ನೋಡಿ ಸ್ನೇಹಿತರೆ. ಹಾಗಾದ್ರೆ ಇಲ್ಲಿ ತೆರಿಗೆ ಪಾಲನ್ನ ಹಂಚಿಕೆ ಮಾಡ್ತಾರಲ್ಲ, ಇದನ್ನ ಯಾವ ಮಾನದಂಡಗಳನ್ನ ಇಟ್ಕೊಂಡು ಮಾಡ್ತಾರಪ್ಪ ಅಂದ್ರೆ ಅವರಲ್ಲಿ ಹಣಕಾಸು ಆಯೋಗ ಜನಸಂಖ್ಯೆ ಜನಸಂಖ್ಯಾ ನಿಯಂತ್ರಣ ಅಂತ ಬರ್ತಾವ. ಜನಸಂಖ್ಯೆಯಲ್ಲಿ ಹದಿನೇಳು ಪಾಯಿಂಟ್ ಐದು ಪರ್ಸೆಂಟ್ ಪರಿಗಣನೆ ತೆಗೆದುಕೊಂತಾರ ಆ ರಾಜ್ಯದ ಜನಸಂಖ್ಯೆಯನ್ನ. ಜನಸಂಖ್ಯಾ ನಿಯಂತ್ರಣ ನಿರ್ವಹಣೆ ಯಾವ ರೀತಿ ಮಾಡ್ತಾರಂತ ಅದನ್ನ ಹತ್ತು ಪರ್ಸೆಂಟ್ ಪರಿಗಣನೆ ತೆಗೆದುಕೊಳ್ತಾರ. ನೆಕ್ಸ್ಟು ಆ ರಾಜ್ಯದ ವಿಸ್ತೀರ್ಣ ಯಾವ ರೀತಿ ಇದೆ ಅಂತ ಅದನ್ನ ಪರಿಗಣನೆ ತೆಗೆದುಕೊಳ್ತಾರೆ. ಅಂದ್ರೆ ಎಷ್ಟು ಪರ್ಸೆಂಟ್ ಎಷ್ಟು? ಹತ್ತು ಪರ್ಸೆಂಟ್. ನೆಕ್ಸ್ಟು ಆ ರಾಜ್ಯದ ವರಮಾನ ಯಾವ ರೀತಿ ಇದೆ ಅಂತ ಅದರದ್ದು ಶೇಕಡ ನಲವತ್ತೆರಡು ಪಾಯಿಂಟ್ ಐದು ಪರ್ಸೆಂಟಷ್ಟು ಇದನ್ನು ತೆಗೆದುಕೊಳ್ತಾರೆ. ಮತ್ತು ಆ ರಾಜ್ಯದ ಅರಣ್ಯ ಪ್ರದೇಶ ಯಾವ ರೀತಿ ಇದೆ ಅಂತ ಅದನ್ನು ಹತ್ತು ಪರ್ಸೆಂಟ್ ಪರಿಗಣನೆ ತೆಗೆದುಕೊಳ್ತಾರೆ. ನೆಕ್ಸ್ಟು ಆ ರಾಜ್ಯ ಜಿ ಡಿ ಪಿಗೆ ಯಾವ ರೀತಿಯಾಗಿ ಕೊಡುಗೆ ನೀಡ್ತದೆ ಅಂತ ಅದನ್ನು ಹತ್ತು ಪರ್ಸೆಂಟಾಗಿ ಪರಿಗಣನೆ ತೆಗೆದುಕೊಂಡು ತೆಗೆದುಕೊಂಡು ಎಲ್ಲ ರಾಜ್ಯಗಳಿಗೆ ಹಣಕಾಸನ್ನು ಪಾಲನ್ನು ಹಂಚಿಕೆ ಮಾಡ್ತದೆ. ಹಾಗಾದರೆ ಹನ್ನೊಂದನೇ ಹಣಕಾಸು ಆಯೋಗದ ಪ್ರಕಾರ ಹಣಕಾಸು ಹಂಚಿಕೆ ಎಷ್ಟಿತ್ತು ರಾಜ್ಯಗಳ ಪಾಲಿಗೆ? ಇಪ್ಪತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಎಷ್ಟಿತ್ತು. ಹನ್ನೆರಡನೇ ಹಣಕಾಸು ಆಯೋಗದ ಪ್ರಕಾರ ಮೂವತ್ತು ಪಾಯಿಂಟ್ ಐವತ್ತು ಪರ್ಸೆಂಟ್ ರಷ್ಟಿತ್ತು. ಮೂವತ್ತು ಮತ್ತು ಹದಿಮೂರನೇ ಹಣಕಾಸು ಆಯೋಗದ ಪ್ರಕಾರ ಮೂವತ್ತೆರಡು ಪರ್ಸೆಂಟರಷ್ಟು ಹೆಚ್ಚಿಗೆ ಆಯಿತು. ನೆಕ್ಸ್ಟ್ ಹದಿನಾಲ್ಕನೇ ಹಣಕಾಸು ಆಯೋಗದ ಪ್ರಕಾರ ನಲವತ್ತೆರಡು ಪರ್ಸೆಂಟರಷ್ಟು ಆದಾಯ ಹಂಚಿಕೆ ಮಾಡ್ಬೇಕಂತ ಹೇಳ್ತು. ನೆಕ್ಸ್ಟು ಹದಿನೈದನೇ ಹಣಕಾಸು ಆಯೋಗದ ಪ್ರಕಾರ ನಲವತ್ತೊಂದು ಪರ್ಸೆಂಟಷ್ಟು ಹಂಚಿಕೆ ಮಾಡ್ಬೇಕಂತ ಇದೆ. ನೆಕ್ಸ್ಟು ಹದಿನಾರನೇ ಹಣಕಾಸು ಆಯೋಗದ ಪ್ರಕಾರ ಪ್ರಸ್ತುತ ನಲವತ್ತೊಂದು ಪರ್ಸೆಂಟರಷ್ಟು ರಾಜ್ಯಗಳ ಪಾಲು ಅಂತ ಹೇಳ್ತದ. ನೆಕ್ಸ್ಟ್ ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಒಂದು ಹಣಕಾಸು ವರ್ಷದ ಪ್ರಕಾರ ಯಾವ ರಾಜ್ಯಗಳಿಗೆ ತೆರಿಗೆ ಪಾಲು ಅತಿ ಹೆಚ್ಚಾಗಿ ಹೋಗಿದೆ, ನಮ್ಮ ರಾಜ್ಯದ ತೆರಿಗೆ ಪಾಲು ಎಷ್ಟು ಬಂದಿದೆ ಅಂತ ತಿಳ್ಕೊಂತ ಹೋಗೋದಾಗಿದ್ರೆ ಇಲ್ಲಿ ನಮ್ಮ ರಾಜ್ಯದ ತೆರಿಗೆ ಪಾಲು ಎಷ್ಟಿದೆ ಸ್ನೇಹಿತರೆ? ನಮ್ಮ ಕರ್ನಾಟಕದ ನಾಲ್ಕು ಪಾಯಿಂಟ್ ಹದಿಮೂರು ಪರ್ಸೆಂಟರಷ್ಟು ತೆರಿಗೆ ಪಾಲು ನಮ್ಮ ರಾಜ್ಯಕ್ಕೆ ಸಲ್ಲಿದೆ. ಅಂದರೆ ಶೇಕಡ ನಲವತ್ತೊಂದರ ಪರ್ಸೆಂಟ್ ತೆರಿಗೆ ಹಂಚಿಕೆ ಮಾಡ್ಬೇಕಂತ ಹೇಳ್ತದಲ್ಲ, ಅದರಲ್ಲಿ ನಾಲ್ಕು ಪಾಯಿಂಟ್ ಹದಿಮೂರು ಪರ್ಸೆಂಟರಷ್ಟು ತೆರಿಗೆ ಹಂಚಿಕೆ ನಮ್ಮ ರಾಜ್ಯಕ್ಕೆ ಆಗ್ತದ. ಅಂದರೆ ಸುಮಾರು ಅರವತ್ತ್ಮೂರು ಸಾವಿರದ ನಲವತ್ತೊಂಬತ್ತು ಕೋಟಿ ರೂಪಾಯಿ ಆಗಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ಅತಿ ಹೆಚ್ಚು ತೆರಿಗೆ ಪಾಲು ಯಾವ ರಾಜ್ಯದಿದೆಯಪ್ಪ ಅಂದ್ರೆ ಎಲ್ಲರಿಗೂ ಗೊತ್ತೇ ಇದೆ ಸ್ನೇಹಿತರೆ, ಯಾವುದು? ನಮ್ಮ ಉತ್ತರ ಪ್ರದೇಶ, ಶೇಕಡ ಹದಿನೇಳು ಪಾಯಿಂಟ್ ಅರವತ್ತೊಂದು ಪರ್ಸೆಂಟ್ರಷ್ಟು. ಯಾಕಂದ್ರೆ ಜನಸಂಖ್ಯೆ ಒಳಗಾಗಿರ್ಬೋದು, ವಿಸ್ತೀರ್ಣ ಜನಸಂಖ್ಯೆ ಒಳಗೆ ಅತಿ ದೊಡ್ಡ ರಾಜ್ಯ ಆಗಿರ್ತದ, ಅದ್ರ ಸಂಬಂಧ ಅತಿ ಹೆಚ್ಚು ಅನುದಾನವನ್ನು ಇದೇ ರಾಜ್ಯಕ್ಕೆ ನೀಡ್ತಾರೆ. ಎಷ್ಟು? ಎರಡು ಲಕ್ಷ ಅರವತ್ತೆಂಟು ಸಾವಿರದ ಒಂಬೈನೂರ ಹತ್ತು ಕೋಟಿ ಅನುದಾನವನ್ನು ನೀಡಿರ್ತಾರೆ. ಇನ್ನು ಉಳ್ಕಿದ್ವೆಲ್ಲ ಅನುದಾನ ಹಂಚಿಕೆ ಯಾವ ರೀತಿ ಇದೆ ಅಂತ ಇಲ್ಲಿ ಕೊಟ್ಟಿರ್ತೀನಿ, ನೀವೇ ನೋಡ್ಕೊಂಬಿಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಒಳಗೆ ಇದರೊಂದು ಪಿ ಡಿ ಎಫ್ ಹಾಕಿರ್ತೇನೆ, ನೀವು ಅಲ್ಲಿ ಆ ಪಿ ಡಿ ಎಫ್ ಅನ್ನು ತೊಗೊಂಡು ನೋಡ್ಕೋಬೋದು. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಆದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆ ತಿಳಿಸಿ. Once again thank you.